Ram, welcome back my YouTube channel. ಯಾರೆಲ್ಲ ಮೊದಲು ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಅಣ್ಣವ್ರ ಮನೆಗೆ ಬಂದಿದ್ವಿ. ಸೊ ಇವತ್ತಿನ ಡೇ ನಮ್ಮ ಅಣ್ಣವ್ರ ಮನೆ ಇರುತ್ತೆ. ಸೊ ಬನ್ನಿ, ಈಗ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಪ್ರಿಯವ್ರು ನಡೆಸ್ಕೊಡ್ತಾರೆ ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ನಡೆಸ್ಕೊಡ್ತಾರೆ. ಬನ್ನಿ.
ಈಗ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಮನೋಣ, ಹಾಯ್ ಮಾಡು. ಹಾಯ್ ಹಾಯ್ ಮಾಡಿ ದೊಡ್ಡಪ್ಪ, ದೊಡ್ಡಮ್ಮ ಹಾಯ್ ಮಾಡು. ಪೂಜೆ, ಇಲ್ಲೆಲ್ಲ ಪೂಜೆ ಮಾಡ್ತವ್ರೆ.
ಪೂಜೆ ಮಾಡ್ತಾವ ಗೊತ್ತಾಗ್ತಿರಲ್ಲ, ನಗಾಡ್ತಿರಲ್ಲ. ನಮ್ಮನೆ ಗಂಟೆ ಆದ್ರೆ ಚೆನ್ನಾಗೈತೆ, ಚೆನ್ನಾಗಿ ಅಲ್ಲಾಡಿಸ್ತಾವ. ಅಲ್ಲಿ ಐತಿಲ್ಲ.
ಮತ್ತೆ ಪಲ್ಲವಿ ಅವರೇ, ಮಧು ಹಾಯ್ ಮಾಡು. ತನ್ಮಯ್ ಹಾಯ್, ಪಲ್ಲವಿ ಹಾಯ್.
ಫೈನಲಿ ಮಳೆ ಬರ್ತಾಯಿತ್ತು ಒಂದು ರೌಂಡು. ಈಗ ಫೈನಲಿ ಮಳೆ ಎಲ್ಲ ನಿಂತೋಗೈತೆ. ಸೊ ಈಗ ಒಳಗಡೆ ಧೂಪ ಎಲ್ಲ ಹಾಕ್ತವ್ರೆ. ಸೊ ಇವರೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ತವ್ರೆ ಇಲ್ಲಿ. ಸೊ ಜಿಶಾ ಹಾಯ್ ಮಾಡು. ಜಿಶಾ ಹಾಯ್ ಏನು. ಎಲ್ಲ ಒಳಗಡೆ ಇದ್ದಾರೆ. ಬನ್ನಿ, ಇಲ್ಲಿ ಎಲ್ಲರೂ ಒಳಗಡೆ ಧೂಪ ಹಾಕ್ತವ್ರೆ. ಮುಗ್ದೋಗೈತೆ. ಇವರಿಬ್ರು ಈಗ ರಾಖಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡವ್ರೆ. ಅದನ್ನು ಈಗ ಊಟದ ಕಾರ್ಯಕ್ರಮ ನಡೀತೈತೆ. ಸೊ ಈಗ ರಾಖಿ ಎಲ್ಲ ಕಟ್ಟಿಸ್ಕೊಂಡಾಯ್ತು, ರಕ್ಷಾಬಂಧನ ಮಾಡಾಯ್ತು. ಸೊ ಈಗ ಊಟದ ಕಾರ್ಯಕ್ರಮ. ಈಗ ನಾವೆಲ್ಲ ಊಟಕ್ಕೆ ಕೂತಿದ್ದೀವಿ. ಲೈನ್ ಪ್ರಕಾರ ಎಲ್ಲರೂ ಊಟಕ್ಕೆ ಕೂತಿದ್ದೀವಿ.
ಫೈನಲಿ ಎಲ್ಲರೂ ಸ್ವಲ್ಪ ಜನ ಊರಿಗೆ ಹೋದ್ರು, ಸ್ವಲ್ಪ ಜನ ಇಲ್ಲೇ ಉಳ್ಕೊಂಡವ್ರೆ. ಈಗ ಎಲ್ಲರೂ ಮೇಲ್ಗಡೆ ಟೆರೆಸ್ ಮೇಲೆ ರೀಲ್ಸ್ ಮಾಡೋಕ್ಕೆ ಅಂತ ಹೋಗೋರು ಎಲ್ಲನೂ. ಬನ್ನಿ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಒಳಗಡೆ ಯಾರ್ಯಾರು ಇದ್ದಾರೆ ಮತ್ತು ಮೇಲ್ಗಡೆ ಯಾರ್ಯಾರು ಇದ್ದಾರೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಎಲ್ಲರೂ ಖಾಲಿ ಆಗಿದ್ದಾರೆ. ಇಲ್ಲಿ ಸ್ವಲ್ಪ ಜನ ಕೂತಿದ್ದಾರೆ, ಮತ್ತೆ ಎಲ್ಲ ಈ ರೂಮಲ್ಲಿದ್ದಾರೆ, ಎಲ್ಲ ಈ ರೂಮಲ್ಲಿದ್ದಾರೆ, ಇಲ್ಲಿ ಎಲ್ಲ ಇಲ್ಲಿದ್ದಾರೆ.
ಇವರು ನಮ್ಮ ಮಾವ. ಆಮೇಲೆ
ಆಮ್ಯಾಕೆ ಮಾತಾಡ್ತೀನಿ ಓಕೆನಾ?
ಆಯ್ತು, ನಿಧಾನಕ್ಕೆ ತಿನ್ಬಿಟ್ಟು ಮಾತಾಡಿ ಆಮೇಲೆ.
ಕಡಲೆಕಾಳು ಪಲ್ಯ ಚೆನ್ನಾಗಿದೆ. ಹ್ಮ್ ಸೂಪರ್ ಆಗಿದೆ.
ಈಗೆಲ್ಲ
ಅಯ್ಯ, ಇವ್ರು ನಮ್ಮ ದೊಡ್ಡಪ್ಪ, ಇವ್ರು ನಮ್ಮ ದೊಡ್ಡಪ್ಪ. ನಾವು ಇವ್ರ ಮನೆಗೆ ಬಂದಿರೋದು ಇವತ್ತು ಹಬ್ಬಕ್ಕೆ.
ಸೊ ಫ್ರೆಂಡ್ಸಿಗೆಲ್ಲ ಹಬ್ಬ ಎಲ್ಲ ಮುಗೀತು. ಈಗ ಅದಾದ್ಮೇಲೆ ರೀಲ್ಸ್ ಮಾಡಬೇಕು. ರೀಲ್ಸ್ ಮಾಡಾದ್ಮೇಲೆ ಗಣಪತಿ ಹತ್ರ ಹೋಗ್ಬೇಕು.
ಪತಿ ಹತ್ರ ಹೋಗಿ ಒಂಚೂರು ಕುಣಿಬೇಕು ಅಷ್ಟೇ.
ಇಂದ ಬಂದಾದ್ಮೇಲೆ ಫ್ಯಾಮಿಲಿಗೆಲ್ಲ ಆಟ ಆಡಿಸ್ತೀವಿ ಮತ್ತು ಎಂಟರ್ಟೈನ್ಮೆಂಟ್ಗೆ ಅಂದ್ಬಿಟ್ಟು ಎಲ್ಲರೂ ಒಂತವ್ ಸೇರ್ತೀವಿ. ಅದಾದಮೇಲೆ ಎಲ್ಲರೂ ಟೈಮ್ ಪಾಸ್ಗೆ ಆಮೇಲೆ ಮಲ್ಕೋತೀವಿ.
ಬಾಯ್.
ಬಾಯ್. ನಮ್ಮ ಅಣ್ಣವ್ರ ಮನೆ ತಾರಸಿ ಮೇಲ್ಗಡೆ ಈ ಥರ ವ್ಯೂ ಕಾಣುತ್ತೆ, ಇಡೀ ಊರೇ ಕಾಣುತ್ತೆ ನೋಡಿ. ಇವರೆಲ್ಲ ರೀಲ್ಸ್ ಮಾಡೋಕ್ಕೆ ಅಂತ ಬಂದವ್ರು ಇಲ್ಲಿ. ಸನ್ಸೆಟ್ ಆಗ್ಬೇಕಾದ್ರೆ ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ರೀಲ್ಸ್ ಎಲ್ಲ ಮಾಡೋಕ್ಕೆ ಅಂತ ಎಲ್ಲ ಮೇಲ್ಗಡೆ ಬರ್ತಿದ್ದೀವಿ ಬನ್ನಿ. ಇವ್ರಿಗೆ ರೀಲ್ಸ್ ಮಾಡ್ಬೇಕಂತ ನನ್ನ ಫೋನಲ್ಲಿ, ಆಮೇಲೆ ಸಿಗ್ತೀನಿ, ಬಾಯ್. ಎಲ್ಲರೂ ರೀಲ್ಸ್ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಫ್ಯಾಮಿಲಿ ಫ್ಯಾಮಿಲಿ ರೀಲ್ಸ್ ಮಾಡೋಕ್ಕೆ ಅಂತ ಬಂದಿದ್ದೀವಿ ನೋಡಿ. ಎಲ್ಲರೂ ಬಂದಿದ್ದೀವಿ, ಇನ್ನೂ ಬರೋರು ಅವರೇ, ಕೆಳಗಡೆಯಿಂದ ಬರ್ತಾವ್ರೆ ಈಗ.
ಎಲ್ಲ ಡ್ಯಾನ್ಸ್ ಮಾಡಕ್ ನಿಂತವ್ರೆ.
ಹಾ, ಲೈನ್ಗೆ. ಹಾ, ಏಟ್ ವೈಸ್ ನಿಂತ್ಕೊಳ್ಳಿ.
ಪ್ರಾಕ್ಟೀಸ್ ನಡೀತೈತೆ ರೀಲ್ಸ್ಗೆ, ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತೈತೆ ಈಗ.
ಹೇಳ್ತೀನಿ ಮೊದ್ಲು.
ಓ, ಫಸ್ಟ್ ಹೋಗು ಒಂದ್ಸತಿ ಲೈನ್.
ಹಂಗಲ್ಲ ಬಿಡಿ,
ಎಲ್ಲರೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಕೊಂಡು ಫೈನಲಿ ಒಂದು ರೀಲ್ಸ್ ಮಾಡ್ತೀವಿ, ಅದನ್ನ ಲಾಸ್ಟಲ್ಲಿ ಪೋಸ್ಟ್ ಮಾಡಿರ್ತೀನಿ ನೋಡಿ. ಬಿದ್ದೈತೆ ನಿನ್ ಗೊಂಬೆ ಅಲ್ಲಿ ಬಿದ್ದೈತಾ? ಎತ್ಕೊಳದ ತಕೊ ನಿನ್ ಗೊಂಬೆನ ಇಟ್ಕೋ. ಫೈನಲ್ ಈಗ ನಾವೆಲ್ಲ ಆಟ ಆಡ್ತಾ ಇದ್ದೀವಿ, ಫ್ಯಾಮಿಲಿ ಆಟನ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ನೋಡಿ. ಎಲ್ಲೂ ಸ್ಕಿಪ್ ಮಾಡ್ದಾನೆ ವಿಡಿಯೋನ. ಅಂತಾಕ್ಷರಿ ಆಡ್ತಾ ಇದೀವಿ. ಫ್ಯಾನ್ ಅಭಾವ ಇರೋ ಕಾರಣದಿಂದ ನಮ್ಮ ಅಣ್ಣವರೇ ರೆಡಿ ಮಾಡ್ತಾ ಇದ್ದಾರೆ. ಈಗ ನಾವು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮನೆ ಕಟ್ತಿರೋ ಕಾರಣ ಎಲ್ಲನ ಅಡ್ಜಸ್ಟ್ ಮಾಡಿಕೊಂಡು ಈಗ ನಾವು ಆಟ ಆಡ್ತಾ ಇದ್ದೀವಿ. ಭಾನುವಾರದ ಬ್ಲಾಗ್ ಆಗಿರುತ್ತೆ, ಗಣೇಶ ಹಬ್ಬ ಬೆಳಗ್ಗೆ ಮಾಡ್ತಿರೋದು. ಸೊ ಇವತ್ತು ನಮ್ಮ ಅಣ್ಣವ್ರ ಮನೆದು ಗೋಡೆ ಹೊಡಿತಾ ಇದ್ದೀವಿ ನೋಡಿ. ತಾರಸಿ ಮೇಲೆ ಈಗ ತೋರಿಸ್ಕೊಡ್ತೀನಿ.
ಇಲ್ಲಿ ಕೂರ್ಸು, ಹಗ್ಗ ಕಟ್ಕೊಂಡು ಯಾರು ರುಬ್ಬನ್ ಬೀಳ್ತಾವ.
ಬಾಯ್ ಮತ್ತೆ ಇದ್ ಮಾಡ್ಲೆ ನಾವು ಮಾಡ್ತೀವಿ.
ಹಾ, ಅವು ಬೀಳ್ತಕಣ ಇಲ್ಲಿ. ಹಗ್ಗ ಐತೆ, ಬಂಪ್ ಬೇಕಲ್ಲ, ಇದು ಹೋಗಲ್ಲ.
ಈ ಮನೆ ಶ್ರಮ ಶೋ ನೋಡ್ತಾ ಇದೀವಿ ಶೋ.
ಅಲ್ಲಿ ತೆಳು ಇರೋದು ಬಂಪ್ ಕೊಡು, ನಾನು ಹೇಳ್ತೀನಿ. ನಾನು ಇಲ್ಲಿಂದ ಹಾಕ್ತೀನಿ ಮೇಲಿಂದ.
ಇಲ್ಲಿ ಸೀಟೆಲ್ಲ ಹಾಕಿದ್ದು, ಸೀಟೆಲ್ಲ ಮೇಕ್ ಎತ್ಕೊಂಡಿದ್ದೀವಿ. ಈಗ ಗೋಡೆ ಎಲ್ಲ ಹೊಡಿತಾ ಇದ್ದೀವಿ. ಇಲ್ಲಿ ಅಣ್ದಿರೆಲ್ಲ ಮಾವದಿರೆಲ್ಲ ಗೋಡೆ ಎಲ್ಲ ಹೊಡಿತಾ ಇದ್ದೀವಿ. ಇವರೆಲ್ಲ ಪ್ರೇಕ್ಷಕರಾಗಿ ನೋಡ್ತಿದ್ದಾರೆ, ಪ್ರೇಕ್ಷಕರಾಗಿ. ಇಲ್ಲಿ ಸೀಟ್ಗಳೆಲ್ಲ ಇಟ್ಕೊಂಡಿದ್ದೀವಿ. ಇದಾದ್ಮೇಲೆ ಪುನಃ ಇದನ್ನ ಸ್ವಲ್ಪ ಗೋಡೆ ಎತ್ತರಿಸಿ ಪುನಃ ಇನ್ನೊಂದು ಇದು ಪೋರ್ಷನ್ ಥರ ಮಾಡ್ತಾರೆ.
ಓ ಅಣ್ಣ, ಅಣ್ಣ ಊಟ ಮಾಡೋದು ಅಣ್ಣ ಹೊಂಟೋಗಿದ್ಯಾ?
ಸಿಗ್ತೀನಿ ಆಮೇಲೆ, ಬಾಯ್. ಫೈನಲಿ ಗೋಡೆ ಎಲ್ಲ ಹೊಡೆದಾಕಿದ್ದೀವಿ.
ಇದು ಇದು ಇದು
ಇಲ್ಲಿದ್ದದೆಲ್ಲನೂ ವಸ್ತುಗಳು ಮತ್ತು ಸಾಮ್ ಅಡುಗೆ ಸಾಮಾನೆಲ್ಲನೂ ಈ ರೂಮ್ಗೆ ಮತ್ತು ಈ ರೂಮ್ಗೆ ಶಿಫ್ಟ್ ಮಾಡಿದ್ದೀವಿ. ಸೊ ಈ ಗೋಡೆ ಎಲ್ಲ ಹೊಡೆದಾಕ್ತಿದ್ದೀವಿ. ಅದಾದಮೇಲೆ ಇನ್ನು ಆ ಗೋಡೆ ಮತ್ತು ಈ ಗೋಡೆ ಎಲ್ಲ ಐತೆ ಹೊಡೆಯೋದು. ಹೊಡೆದ್ಬಿಟ್ಟು ಸಿಗ್ತೀವಿ ಆಮೇಲೆ. ಈ ಮಳೆ ಬಂದರು ಫುಲ್ ಎಲ್ಲ ಖಾಲಿ ಮಾಡಿದ್ದೀವಿ.
ಮೇಲೆ ಇಟ್ಕೊಂಡು ಆ ತಲೆ ಅಲ್ಲೇ ಬಾಂಡಿ ಕೊಡ್ಬಾ, ಬಾಂಡಿ ಕೊಡ್ಬಾ.
ನೋಡಿ ಫ್ರೆಂಡ್ಸ್, ಈಗೆಲ್ಲ ಮಣ್ಣೆಲ್ಲ ಎತ್ಕೊಂಡು ಹೋಗ್ತಿದ್ದಾರೆ. ಇಟ್ಕೆ ಎಲ್ಲ ಅಲ್ಲೆಲ್ಲ ತಗೊಂಡೋಗಿ ಸುರಿತಿದ್ದಾರೆ. ಆಯ್ ಮಾಡಿ ಮಾವ.
ಹಾ, ಹಾಯ್, ಬನ್ನಿ ಮೀಟ್ ಬನ್ನಿ ಬನ್ನಿ.
ಆ ನಾವ್ ಏನಿದ್ರು ವ್ಲಾಗ್ ಮಾಡೋದಷ್ಟೇ.
ಅಲ್ಲಿ ಮಾವು ನಡಿಲ್ಲ ಅಲ್ಲಿ.
ಬರ್ರೇ ಬರ್ರೇ.
ಅವ್ರು ಇಲ್ಲಿ ಯಾರು ಓದ್ತಾರ ನೀಡು ಏಕ ಇಟ್ಕೋಕು ಸುಮ್ಗೆ.